ಸಮರ್ಪಣಾ ಟ್ರಸ್ಟ್ಗೆ ದಶಮಾನೋತ್ಸವದ ಸಂಭ್ರಮ.
ಒಟ್ಟು 10 ವರ್ಷಗಳ ಸಂಭ್ರಮಾಚರಣೆಯನ್ನು ನಾವು ಮಾಡಬೇಕು ಅಂತ ಹೇಳಿ ಟ್ರಸ್ಟಲ್ಲಿ ಚರ್ಚೆ ಮಾಡಿದ್ವಿ.
ಫೆಬ್ರವರಿ 15ರ ಸಂಜೆ 4 ಗಂಟೆಗೆ ಭಜನಾ ಸ್ಪರ್ಧೆ, ನಂತರ 5 ಗಂಟೆಯಿಂದ ರಂಗೋಲಿ ಸ್ಪರ್ಧೆ. ಫೆಬ್ರವರಿ 16ರಂದು ಬೆಳಗ್ಗೆ ಸೂರ್ಯ ನಮಸ್ಕಾರ, 10:30ಕ್ಕೆ ಗಣಪತಿ ಹೋಮ, ಸತ್ಯನಾರಾಯಣ ಪೂಜೆ, 11 ಗಂಟೆಯಿಂದ ರಕ್ತದಾನ ಶಿಬಿರ, 12 ಗಂಟೆಗೆ ಸಭಾ ಕಾರ್ಯಕ್ರಮ ನಡೆಯಲಿದೆ ಎಂದು ಸಮರ್ಪಣಾ ಟ್ರಸ್ಟ್ನ ಅಧ್ಯಕ್ಷರಾದ ಬಿ ಮಲ್ಲಿಕಾರ್ಜುನ್ ರಾವ್ ಅವರು ತಿಳಿಸಿದರು.
ಫೆಬ್ರವರಿ 16ನೇ ತಾರೀಕು ಶುಕ್ರವಾರ ಬೆಳಗ್ಗೆ 6:30ಗೆ ಅವತ್ತು ರಥಸಪ್ತಮಿ ಇರೋದ್ರಿಂದ 108 ಸೂರ್ಯ ನಮಸ್ಕಾರ ಯಜ್ಞ, ಹಾಗೆಯೇ ಒಂದು ಗಣಪತಿ ಹೋಮ, ಶ್ರೀ ಸತ್ಯನಾರಾಯಣ ಪೂಜೆ ಇಟ್ಕೊಂಡು ಒಂದು ಧಾರ್ಮಿಕ ಸಭೆಯನ್ನು ನಡೆಸಬೇಕು ಅಂತ ಅಂದ್ಕೊಂಡು ಆ ಕಾರ್ಯಕ್ರಮಕ್ಕೆ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಾಂತ ಸಹಕಾರ್ಯವಾಗಿರುವಂಥ ಶ್ರೀಯುತ ಪಟ್ಟಾಭಿರಾಮ್ ಅವರು ಆ ಸಭೆಯಲ್ಲಿರ್ತಾರೆ. ಹಾಗೆಯೇ ಅವತ್ತಿನ ಒಂದು ಊಟದ ಕಾರ್ಯಕ್ರಮ ಇರುತ್ತೆ. ಜೊತೆಗೆ ಆವತ್ತಿನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮವೂ ಇದೆ. ಆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಾವು ಅನೇಕ ರೀತಿ ಸ್ಪರ್ಧೆಗಳನ್ನು ಇಟ್ಕೊಂಡು ಆವತ್ತು ಬಹುಮಾನ ವಿತರಣೆ ಇರುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಫೆಬ್ರವರಿ 16ರ ಸಂಜೆ ಸುಗಮ ಸಂಗೀತ ಟ್ರಸ್ಟ್ ವತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದ್ದು, ಬಸವತತ್ವ ಪೀಠದ ಬಸವ ಮರುಳಸಿದ್ದ ಸ್ವಾಮಿಯವರು ಸಾನ್ನಿಧ್ಯ ವಹಿಸಲಿದ್ದಾರೆ. ಜೊತೆಯಲ್ಲಿ ನೂಪೂರು ಅಕಾಡೆಮಿಯ ಪರ್ಫಾರ್ಮಿಂಗ್ ಆರ್ಟ್ಸ್ ಇದರ ನಿರ್ದೇಶಕರಾದ ಜ್ಯೋತಿ ಪ್ರಕಾಶ್ ಅವರು ಭಾಗವಹಿಸಲಿದ್ದಾರೆ. ಇವೆಲ್ಲ ಕಾರ್ಯಕ್ರಮಗಳು ಸಾಯಿ ಮಧುವನ ಲೇಔಟ್ನಲ್ಲಿರುವ ಸಮರ್ಪಣಾ ಟ್ರಸ್ಟ್ನ ಕಾರ್ಯಾಲಯದಲ್ಲಿ ನಡೆಯಲಿದೆ ಎಂದು ಹೇಳಿದರು.
ಮತ್ತು ಸಂಜೆಯ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಮ್ಮ Chikmagalur ಇನ ಬಸವತತ್ವ ಪೀಠದ ಪೂಜ್ಯ ಶ್ರೀ ಡಾಕ್ಟರ್ ಬಸವ ಮರುಳಸಿದ್ಧ ಸ್ವಾಮಿಗಳು ನಮಗೆ ಆಶೀರ್ವಾದ ನೀಡಲಿದ್ದಾರೆ. ಜೊತೆಗೆ ಒಬ್ಬರು ಮುಖ್ಯ ಅತಿಥಿಯಾಗಿ Nupura academy of performing arts ಇದರ ನಿರ್ದೇಶಕರಾದ ಶ್ರೀಮತಿ ಜ್ಯೋತಿ ಪ್ರಕಾಶ್ ಅವರು ಭಾಗವಹಿಸಲಿದ್ದಾರೆ. ಸಮರ್ಪಣಾ ಕಾರ್ಯಾಲಯ ಲೋಕಾರ್ಪಣೆಗೊಂಡು 10 ವರ್ಷ ಆಗಿದೆ. ಹಾಗಾಗಿ ಈ 10 ವರ್ಷದನ್ನು ಎಲ್ಲ ಸೇವಾ ಚಟುವಟಿಕೆಗಳನ್ನು ಇಟ್ಕೊಂಡು ಇದು ದಶಮಾನೋತ್ಸವ ಆಚರಣೆ ಮಾಡ್ತಾ ಇದ್ವಿ. ಈ ಆಚರಣೆಯಲ್ಲಿ ನಾವು ಅನೇಕ ರೀತಿ ಸೇವಾ ಚಟುವಟಿಕೆಗಳು, ಸಮಾಜವನ್ನು ಜೋಡಿಸ್ಕೊಂಡು ಮಾಡ್ತಾ ಇರುವಂಥ ಅನೇಕ ಕಾರ್ಯಕ್ರಮಗಳಿದೆ. ಮೊನ್ನೆ ಭಾನುವಾರದಲ್ಲಿ ನಾವು 11ನೇ ತಾರೀಕು ಸ್ಪರ್ಧೆಗಳನ್ನು ಮಾಡಿದ್ವಿ. ಮತ್ತು ಈಗ ಗುರುವಾರ ರಂಗೋಲಿ ಸ್ಪರ್ಧೆ, ಹಾಗೆಯೇ ಭಜನಾ ತಂಡಗಳ ಸ್ಪರ್ಧೆ ಇದೆ. ಹಾಗೆಯೇ ಶುಕ್ರವಾರ ದಿನ ರಥಸಪ್ತಮಿ ದಿನ ಆವತ್ತು ನಮ್ಮದು ದಶಮಾನೋತ್ಸವ ಕಾರ್ಯಕ್ರಮದ ದಿನ. ಅವತ್ತು ಬೆಳಗ್ಗೆ 6:30ಗೆ ಸೂರ್ಯ ನಮಸ್ಕಾರ ಯಜ್ಞ, 108 ಸೂರ್ಯ ನಮಸ್ಕಾರ ಮಾಡುವಂಥದ್ದು. 10:30ಗೆ ಗಣಹೋಮ, ಸತ್ಯನಾರಾಯಣ ಸ್ವಾಮಿ ಪೂಜೆ, ಹಾಗೆಯೇ ಒಂದು ಸಭಾ ಕಾರ್ಯಕ್ರಮ, ನಂತರ ಊಟದ ವ್ಯವಸ್ಥೆ ಇದೆ.
ನಮ್ಮ ಸಮರ್ಪಣಾ ಟ್ರಸ್ಟ್ನ 10ನೇ ವರ್ಷದ ಸಂಭ್ರಮಾಚರಣೆಯನ್ನು ಹಲವಾರು ಸ್ಪರ್ಧೆಗಳನ್ನು ಏರ್ಪಡಿಸುವ ಮುಖಾಂತರ ಈಗಾಗಲೇ ನಾವು ಈ 10 ವರ್ಷಗಳಲ್ಲಿ ಸಾಕಷ್ಟು ಸೇವಾ ಚಟುವಟಿಕೆಗಳು, ಸೇವಾ ಕಾರ್ಯಗಳಲ್ಲಿ ತೊಡಕೊಂಡಿದ್ದೀವಿ. ಅಣ್ಣಂದಿರ ಜೊತೆಗೆ ಮಾತೆಯಂದಿರು ಕೂಡ ಸೇರಿ ಹಲವಾರು ಯೋಗ ಇರ್ಬೋದು, ಬೇಸಿಗೆ ಶಿಬಿರ ಇರ್ಬೋದು, ಆಮೇಲೆ ರೋಗಾನುಸಾರ ಯೋಗ ಇರ್ಬೋದು, ಆ ರೀತಿಯ ಹಲವಾರು ಕಾರ್ಯಕ್ರಮಗಳು ಮತ್ತು ಕೋವಿಡ್ ಟೈಮ್ನಲ್ಲಿ ಆಹಾರ ವಿತರಣೆ, ಆಮೇಲೆ ಔಷಧಿ ವಿತರಣೆ, ತರಕಾರಿ ಒಂದು ಮನೆ ಮನೆ ಬಾಗಿಲಿಗೆ ತಲುಪಿಸುವಂಥ ವ್ಯವಸ್ಥೆ ಟ್ರಸ್ಟ್ನ ಕಡೆಯಿಂದ ಆಗಿದೆ. ಆ ರೀತಿಯ ಎಲ್ಲ ಸೇವಾ ಚಟುವಟಿಕೆಗಳಲ್ಲಿ ಅಣ್ಣಂದಿರೊಟ್ಟಿಗೆ ಮಹಿಳೆಯರು ಕೂಡ ಸೇರಿಕೊಂಡು ಕೈ ಜೋಡಿಸಿ ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ. ಈ ಸಂಭ್ರಮಾಚರಣೆಯನ್ನು ಕೂಡ ನಾವುಗಳೆಲ್ಲರೂ ಒಟ್ಟಿಗೆ ಸೇರಿ ಹಲವಾರು ಸ್ಪರ್ಧೆಗಳನ್ನ ಮೊನ್ನೆ ಮಾತೆಯರಿಗೋಸ್ಕರ ದೇಶಭಕ್ತಿ ಗೀತೆಗಳ ಗಾಯನ ಸ್ಪರ್ಧೆಯನ್ನ ಏರ್ಪಡಿಸಿದ್ದೀವಿ. ಈಗ ಗುರುವಾರ ಇದೇ ಮಾತೆಯರಿಗೆ ಭಜನಾ ಸ್ಪರ್ಧೆ ಮತ್ತು ರಂಗೋಲಿ ಸ್ಪರ್ಧೆಯನ್ನ ಏರ್ಪಡಿಸಿದ್ದೀವಿ. ನಿನ್ನೆ ನಾವು ಶ್ರಮಿಕರೊಂದಿಗೆ ಸಹಭೋಜನ ವ್ಯವಸ್ಥೆಯಲ್ಲಿ ಕೂಡ ಮಾತೆಯರು ಎಲ್ಲರೂ ಕೈ ಜೋಡಿಸಿ ಒಟ್ಟಾಗಿ ಕಾರ್ಯಕ್ರಮವನ್ನು ನಡೆಸಿದ್ದೀವಿ. ಈ ದಶಮಾನೋತ್ಸವ ಸಂಭ್ರಮವನ್ನ ಎಲ್ಲರೂ Chikmagalur ಜಿಲ್ಲೆಯ ಎಲ್ಲ ಸೇವಾ ಕಾರ್ಯಗಳಲ್ಲಿ ತೊಡ್ಕೊಂಡಿರುವಂಥವ್ರು ಎಲ್ಲರ ಜೊತೆನೂ ಸೇರಿಕೊಂಡು ನಾವು ಸಂಭ್ರಮಿಸ್ತಾ ಇದ್ದೀವಿ. ಧನ್ಯವಾದ.
ಸುದ್ದಿಗೋಷ್ಠಿಯಲ್ಲಿ ವೇಣುಗೋಪಾಲ್, ಪವಿತ್ರ, ರುದ್ರೇಶ್ ಉಪಸ್ಥಿತರಿದ್ದರು.